ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ರಾಷ್ಟ್ರ ಕ್ರಾಂತಿ ನ್ಯೂಸ್. ರೋಣ ತಾಲೂಕಿನ ಕೋಚಲಾಪುರ ಕ್ರಾಸ್ ಬಳಿ ನಿನ್ನೆ ರಾತ್ರಿ ಕಾಲನ ರೂಪದಲ್ಲಿ ಬಂದ ಆ ಅಪರಿಚಿತ ವಾಹನ ಬಡ ಕುಟುಂಬದ ಆಧಾರ ಸ್ತಂಭವನ್ನೇ ಕಿತ್ತುಕೊಂಡಿದೆ. ನೀವು ಈಗ ಪರದೆಯ ಮೇಲೆ ನೋಡ್ತಾ ಇರುವಂತಹ ಈ ದೃಶ್ಯಗಳೇ ಸಾಕು, ಅಪಘಾತ ಎಂತಹ ಭೀಕರವಾಗಿತ್ತು ಅನ್ನೋದಕ್ಕೆ. ಜಕ್ಕಲಿ ಗ್ರಾಮದ ದೇವರಾಜ್ ವಡ್ಡರ ಪ್ರಯಾಣಿಸ್ತಾ ಇದ್ದ ಬೈಕ್ ಸಂಪೂರ್ಣ ನಜ್ಜುಗುಜ್ಜಾಗಿದ್ದು, ಅಕ್ಷರಶಃ ಪಕ್ಕದ ತೆಗ್ಗು ಪ್ರದೇಶಕ್ಕೆ ಎಸೆಯಲ್ಪಟ್ಟಿದೆ ಅಂತ ಸಂಶಯ ಉಂಟಾಗಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ದೇವರಾಜ್ ಅವರ ದೇಹ ರಕ್ತದ ಮಡುವಿನಲ್ಲಿ ಬಿದ್ದಿತ್ತು. ಆದರೆ ಆ ಕಿರಾತಕ ಚಾಲಕ ಕನಿಷ್ಠ ಮಾನವೀಯತೆಯೂ ಇಲ್ಲದೆ ಸ್ಥಳದಿಂದ ಪರಾರಿಯಾಗಿದ್ದಾನೆ. ಕತ್ತಲಲ್ಲಿ ನಡೆದ ಈ ಹಿಟ್ ಅಂಡ್ ರನ್ ಪ್ರಕರಣ ಈಗ ಮೂವರು ಪುಟ್ಟ ಮಕ್ಕಳನ್ನ ಅನಾಥರನ್ನಾಗಿ ಮಾಡಿದೆ. ಕೋಚಲಾಪುರ ಕ್ರಾಸ್, ರೋಣ ತಾಲೂಕು, ದೇವರಾಜ್ ವಡ್ಡರ, ಜಕ್ಕಲಿ. ಅನಾಮಧೇಯ ವಾಹನ ಡಿಕ್ಕಿ ಹೊಡೆದು ಚಾಲಕ ಎಸ್ಕೇಪ್. ಪೊಲೀಸ್ ಕ್ರಮ, ರೋಣ ಠಾಣೆಯಲ್ಲಿ ಪ್ರಕರಣ ದಾಖಲು, ತನಿಖೆ ಚುರುಕು. ಈ ಫೋಟೋಗಳನ್ನ ನೋಡ್ತಾ ಇದ್ರೆ ಯಾರಿಗಾದ್ರೂ ಮೈ ಜುಮ್ಮನತ್ತೆ. ಒಬ್ಬ ಮನುಷ್ಯನನ್ನ ಸಾಯಿಸಿ ತಪ್ಪಿಸಿಕೊಳ್ಳುವ ಇಂತಹ ಚಾಲಕರನ್ನ ಪೊಲೀಸರು ಎಲ್ಲಿಂದಲಾದ್ರೂ ಸರಿ ಹುಡುಕಿ ತರಬೇಕು. ಈ ಮೂವರು ಮಕ್ಕಳ ಕಣ್ಣೀರಿಗೆ ಯಾರು ಉತ್ತರ ಹೇಳ್ತಾರೆ? ಈ ಮೂವರು ಮಕ್ಕಳ ಕಣ್ಣೀರಿಗೆ ಯಾರು ಉತ್ತರ ಹೇಳ್ತಾರೆ? ಜನಪ್ರತಿನಿಧಿಗಳೇ, ಅಧಿಕಾರಿಗಳೇ, ಈ ಬಡ ದಲಿತ ಕುಟುಂಬಕ್ಕೆ ನ್ಯಾಯ ಎಂದು ಸಿಗುತ್ತೆ? ಆ ತಾಯಿಯ ಆಕ್ರಂದನಕ್ಕೆ ಬೆಲೆಯಿಲ್ವಾ? ಕೂಡಲೇ ಸರ್ಕಾರ ಈ ಕುಟುಂಬಕ್ಕೆ ಪರಿಹಾರ ಘೋಷಿಸಬೇಕು ಮತ್ತು ತಪ್ಪಿತಸ್ಥರನ್ನ ಜೈಲಿಗಟ್ಟಬೇಕು ಅಂತ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಒತ್ತಾಯಿಸುತ್ತೆ. ಅಂದಪ್ಪ ಮಾದರ, ಸಂಪಾದಕರು, ರಾಷ್ಟ್ರ ಕ್ರಾಂತಿ ನ್ಯೂಸ್, ರೋಣ.